ಹಾಯ್, ಎಲ್ರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಲಬದ್ಧತೆ ಸಮಸ್ಯೆ ಹಾಗೆ ಮಲಬದ್ಧತೆ ಸಮಸ್ಯೆಗೆ ಯಾವ ಥರದ ಮನೆ ಮದ್ದನ್ನು ಮಾಡೋದು ಅನ್ನೋದನ್ನ ನೋಡೋಣ. ಮಲಬದ್ಧತೆ ಅನ್ನೋದು ನಮ್ಮ ಆಹಾರದಿಂದನೇ ಬರುತ್ತೆ ಮತ್ತು ಅದನ್ನು ಹೋಗಲಾಡಿಸೋ ತಂತ್ರಗಾರಿಕೆ ಕೂಡ ನಮ್ಮ ಆಹಾರ ಪದ್ಧತಿಯಲ್ಲೇ ಇದೆ. ಮನುಷ್ಯನಿಗೆ ಆಹಾರ ಸೇವನೆ ಪ್ರಕ್ರಿಯೆ ಎಷ್ಟು ಸರಾಗವಾಗಿ ನಡೆಯುತ್ತೆ, ಅಷ್ಟೇ ಸರಾಗವಾಗಿ ಆಹಾರ ಜೀರ್ಣವಾಗುತ್ತೆ. ಅದರ ಜೊತೆಗೆ ಮಲದ ರೂಪದಲ್ಲಿ ದೇಹದಿಂದ ಹೊರಹೋಗುತ್ತೆ. ಕೆಲವೊಮ್ಮೆ ನಮ್ಮ ಆಹಾರ ಪದ್ಧತಿಯಿಂದ, ಅಂದರೆ ನಾವು ರೆಗ್ಯುಲರಾಗಿ ತಗೊಳ್ಳೋ ಆಹಾರದ ಬದಲಾಗಿ ಬೇರೆ ಆಹಾರ ಸೇವನೆ ಮಾಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಣೆ ಸ್ವಲ್ಪ ವ್ಯತ್ಯಾಸ ಆಗಿ ಮಲಬದ್ಧತೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಈ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡು ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆ ತಂದುಕೊಂಡ್ರೆ ನಿಮ್ಮ ದೀರ್ಘಕಾಲದ ಮಲಬದ್ಧತೆ ಸಮಸ್ಯೆ ಏನಿರುತ್ತೆ ಅದು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಮಸ್ಯೆಯನ್ನು ಹೇಗೆ ಹೋಗಲಾಡಿಸೋದು ಅಂತ ನೋಡೋದಾದರೆ, ನೀರನ್ನು ಹೆಚ್ಚಾಗಿ ಕುಡೀರಿ. ನಮ್ಮ ದೇಹದಲ್ಲಿ ನಿರ್ಜಲೀಕರಣ ಸಮಸ್ಯೆ ಎದುರಾದರೆ ಕೇವಲ ಮಲಬದ್ಧತೆ ಸಮಸ್ಯೆ ಮಾತ್ರ ಅಲ್ಲ, ಸುಮಾರು ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ನೀರಿನಂಶ ಕಡಿಮೆ ಆದಾಗ ಎದುರಾಗುವ ಮಲಬದ್ಧತೆ ಸಮಸ್ಯೆ ಕೂಡ ತುಂಬಾ ತೊಂದರೆ ಕೊಡುತ್ತೆ. ಕರುಳಿನ ಭಾಗದಲ್ಲಿ ಮಲ ಹೆಚ್ಚು ಗಟ್ಟಿಯಾದಾಗ ಹೊರಬರೋದಕ್ಕೆ ಕಷ್ಟಪಡ್ತಾ ಇರುತ್ತಾ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ನೀರು ಕುಡಿಯೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ತಗೋಬೋದು. ಸಾಧ್ಯ ಆದರೆ ಉಗುರು ಬೆಚ್ಚಗಿನ ನೀರನ್ನು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ಈ ಮಲಬದ್ಧತೆ ಸಮಸ್ಯೆ ಅನ್ನೋದು ನಿಮಗೆ ತುಂಬ ದೀರ್ಘಕಾಲದಿಂದ ಕಾಡ್ತಾ ಇತ್ತು ಅಂತಂದರೆ, ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಕನಿಷ್ಠ 2 ಗ್ಲಾಸ್ ಉಗುರು ಬೆಚ್ಚಗಿನ ನೀರು ಕುಡಿಯೋದು ಅಭ್ಯಾಸ ಮಾಡಿಕೊಂಡ್ರೆ, ಹಾಗೆ ದಿನದಲ್ಲಿ 3 ಲೀಟ್ರ್ ನೀರನ್ನ ಕುಡಿಯೋದ್ರಿಂದ ಈ ಸಮಸ್ಯೆಯನ್ನು ದೂರ ಮಾಡ್ಕೋಬೋದು. ಆ ನೀರಿನೊಟ್ಟಿಗೆ ಲಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಕುದಿಸಿ ಕುಡಿದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಕೊಬ್ಬರಿ ಎಣ್ಣೆಯನ್ನು ಬಳಕೆ ಮಾಡಿ. ಕೋಕೋನಟ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಮೀಡಿಯಮ್ ಚೈನ್ ಫ್ಯಾಟ್ ಆ್ಯಸಿಡ್ ಅಂಶ ಇದೆ. ಇದು ನಿಮ್ಮ ಕರುಳಿನ ಭಾಗದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಕರುಳಿನ ಚಲನೆಯನ್ನು ಸರಾಗಗೊಳಿಸಿ ಕರುಳಿನಲ್ಲಿ ಏನು ಕಟ್ಟಿರುತ್ತಲ್ಲ ಮಲಬದ್ಧತೆ ಸಮಸ್ಯೆ, ಅದನ್ನು ಸರಳವಾಗಿ ಚಲಿಸುವಂತೆ ಮಾಡುತ್ತೆ. ಇದರಿಂದ ಮಲಬದ್ಧತೆ ಸಮಸ್ಯೆ ಬಗೆಹರಿಯುತ್ತೆ. ದೇಹದಿಂದ ಅತಿಯಾದ ವಿಷಕಾರಿ ತ್ಯಾಜ್ಯವನ್ನು ಕೂಡ ತೆಂಗಿನ ಎಣ್ಣೆ ತೆಗೆದುಹಾಕುತ್ತೆ. ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಿರೋರು ಪ್ರತಿದಿನ 1 ಅಥವಾ 2 ಚಮಚ ತೆಂಗಿನ ಎಣ್ಣೆನ ಸೇವಿಸೋ ಅಭ್ಯಾಸ ಇಟ್ಕೊಂಡ್ರೆ ಒಳ್ಳೆಯದು. ತೆಂಗಿನ ಎಣ್ಣೆ ಒಂದು ನ್ಯಾಚುರಲ್ ಆಯಿಲ್ ಆಗಿರೋದ್ರಿಂದ ಇದನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಇನ್ನು ಆಗಾಗ ಆಹಾರದಲ್ಲಿ ಶುಂಠಿ ಬಳಕೆ ಮಾಡಿ. ನಿಮ್ಮ ಮನೆಯಲ್ಲಿ ತಯಾರು ಮಾಡೋ ಅನೇಕ ಅಡುಗೆಗಳಲ್ಲಿ ಶುಂಠಿಯನ್ನು ಬಳಕೆ ಮಾಡೇ ಮಾಡ್ತೀರ. ಈ ಮಸಾಲೆ ಪದಾರ್ಥದಲ್ಲಿ ಅತಿ ಹೆಚ್ಚಿನ ಆರೋಗ್ಯ ಪ್ರಯೋಜನ ಸಿಗುತ್ತೆ. ಆ ಕಾರಣದಿಂದ ಹಾಗೆ ಕೆಲವೊಂದು ನೈಸರ್ಗಿಕ ಗುಣಲಕ್ಷಣಗಳಿರೋದ್ರಿಂದ ಕರುಳಿನ ಚಲನೆ ಉತ್ತಮವಾಗಿ ನಡೆಯುತ್ತೆ. ಇದ್ರ ಮೂಲಕ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ.
ಶುಂಠಿಯನ್ನು ಹಸಿಯಾಗಿ ಸಹ ತಿನ್ಬೋದು, ಅಥವಾ ವಿಪರೀತ ಖಾರ ಹಾಕಿ ತಿನ್ನೋಕ್ಕಾಗಲ್ಲ ಅಂತಂದರೆ ಶುಂಠಿ ಚಹಾ ಮಾಡಿ ಅಥವಾ ಶುಂಠಿ ಕಷಾಯ ಮಾಡಿ ಕುಡಿಯೋದ್ರಿಂದ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ವೇಳೆ ನಿಮಗೆ ಶುಂಠಿ ಎಸೆನ್ಷಿಯಲ್ ಆಯಿಲ್ ಅವೈಲೇಬಲ್ ಇದ್ದರೆ ಅದನ್ನು ಹೊಟ್ಟೆ ಭಾಗದಲ್ಲಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆಯಿಂದ ಪಾರಾಗಬಹುದು. ಕಾಫಿ ಕುಡೀರಿ. ಕಾಫಿಯಲ್ಲಿ ಕೆಫಿನ್ ಅಂಶ ಹೆಚ್ಚಾಗಿ ಕಂಡುಬರೋದ್ರಿಂದ ಇದು ಕರುಳಿನ ಚಲನೆಯನ್ನು ಉತ್ತಮಗೊಳಿಸುತ್ತೆ. ಅದ್ರ ಮೂಲಕ ಹೊಟ್ಟೆ ಭಾಗದಲ್ಲಿರೋ ಮಾಂಸಖಂಡಗಳನ್ನ ಸಡಿಲಗೊಳಿಸಿ ತಾನಾಗೇ ಮಲ ಹೊರಬರೋ ಥರ ಮಾಡುತ್ತೆ. ನೀವು ಪ್ರತಿದಿನವೂ ಮಿಸ್ ಮಾಡದೆ ಸ್ಟ್ರಾಂಗ್ ಕಾಫಿ ಕುಡಿಯೋದ್ರಿಂದ ಮಲ ವಿಸರ್ಜನೆ ಸರಾಗವಾಗಿ ನಡೆಯುತ್ತೆ. ಕರುಳಿನ ಭಾಗದಲ್ಲಿ ಎಲ್ಲಿಯೂ ಮಲ ಗಟ್ಟಿಯಾಗಿ ಕಟ್ಕೊಳ್ದಂತೆ ಅದು ನೋಡ್ಕೊಳ್ಳುತ್ತೆ. ಅಧ್ಯಯನನೇ ಹೇಳೋ ಪ್ರಕಾರ ಮಲಬದ್ಧತೆ ಸಮಸ್ಯೆಗೆ ನೀವು ಎಷ್ಟು ಆಹಾರ ಸೇವನೆ ಮಾಡಿರ್ತೀರೋ ಆ ಆಹಾರಕ್ಕೆ ಒಂದು ಕಪ್ ಕಾಫಿ ಸಮನಾಗಿ ಕೆಲಸ ಮಾಡುತ್ತೆ. ಹಾಗಂತ ಹೇಳಿಬಿಟ್ಟು ಕಾಫಿಯನ್ನು ಅತಿಯಾಗಿ ಸೇವನೆ ಮಾಡೋದು ಕೂಡ ಒಳ್ಳೆಯದಲ್ಲ. ನಿಮ್ಮ ದೇಹದ ನಿರ್ಜಲೀಕರಣ ಸಮಸ್ಯೆ ಕೂಡ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಾಫಿ ಕುಡಿದ ನಂತರ ಆದಷ್ಟು ನೀರು ಕುಡೀರಿ. ಪ್ರೋಬಯೋಟಿಕ್ ಆಹಾರಗಳು ಕರುಳಿನ ಭಾಗದಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿ ಮಲಬದ್ಧತೆಯನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡೋ ವಿಶೇಷವಾದ ಶಕ್ತಿ ಪ್ರೋಬಯೋಟಿಕ್ ಆಹಾರಗಳಿಗಿದೆ. ಪ್ರೋಬಯೋಟಿಕ್ ಆಹಾರಗಳು ನಿಮ್ಮ ಕರುಳಿನ ಭಾಗದಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಅನ್ನೋ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚು ಮಾಡಿ ನಿಮ್ಮ ಕರುಳಿನ ಚಲನೆಯನ್ನು ಆರೋಗ್ಯಕರವಾಗಿರೋ ಥರ ಮಾಡುತ್ತೆ. ಕರುಳಿನ ಭಾಗದಲ್ಲಿ ಕಂಡುಬರುವಂಥ ಮಲವನ್ನು ಸರಾಗವಾಗಿ ದೇಹದಿಂದ ಹೊರಹಾಕೋ ಮೂಲಕ ನಿಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಸಿಗೋ ಮೊಸರು ಕೂಡ ಒಂದು ಪ್ರೋಬಯೋಟಿಕ್ ಆಹಾರ ಆಗಿದ್ದು ಈ ವಿಚಾರದಲ್ಲಿ ಅದನ್ನು ನೀವು ತುಂಬಾ ಉಪಯೋಗ ಪಡ್ಕೊಳ್ಬೋದು. ಸೋಂಪು ಕಾಳುಗಳು. ಸೋಂಪಿನ ಕಾಳಲ್ಲಿ ಆರೋಗ್ಯಕ್ಕೆ ಕರುಳಿನ ಚಲನೆಯನ್ನು ಉತ್ತಮಗೊಳಿಸುವಂಥ ಲಕ್ಷಣಗಳಿವೆ. ಹೊಟ್ಟೆ ಉಬ್ಬರ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟ ಅಜೀರ್ಣ ಸಮಸ್ಯೆಗಳನ್ನು ಹೋಗಲಾಡಿಸೋದ್ರಲ್ಲಿ ಸೋಂಪು ಕಾಳಿನ ಪಾತ್ರ ಅತ್ಯುತ್ತಮವಾಗಿದೆ. ನಿಮ್ಮ ಆರೋಗ್ಯಕರ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಉಪಯೋಗಕ್ಕೆ ಬರುವಂತಹ ಎಂಜೈಮ್ಗಳನ್ನ ಸೋಂಪು ಕಾಳು ಉತ್ಪತ್ತಿ ಮಾಡಿ ಕರುಳಿನ ಭಾಗದಿಂದ ಮಲ ಸರಾಗವಾಗಿ ಹೋಗುವಂತೆ ನೋಡಿಕೊಳ್ಳುತ್ತೆ. ಇದರಿಂದ ಅರ್ಧ ಟೀ ಚಮಚ ಸೋಂಪು ಕಾಳನ್ನ ಪುಡಿ ಮಾಡಿ ಒಂದು ಲೋಟ ಬಿಸಿ ನೀರಿಗೆ ಹಾಕಿ ನಿಮ್ಮ ಹೊಟ್ಟೆ ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಬೋದು ಈ ನೀರನ್ನು ಕುಡಿಯೋದ್ರಿಂದ. ಇನ್ನೂ ಬೇಕು ಅಂತಂದರೆ ನೀವು 2-3 ಹನಿಗಳಷ್ಟು ಸೋಂಪು ಕಾಳನ್ನ ಎಣ್ಣೆಯನ್ನು ಸ್ವಲ್ಪ ಕೆರಿಯರ್ ಎಣ್ಣೆ ಜೊತೆ ಮಿಶ್ರಣ ಮಾಡಿ ನಿಮ್ಮ ಹೊಟ್ಟೆ ಮೇಲ್ಭಾಗದಲ್ಲಿ ಮಸಾಜ್ ಮಾಡ್ಕೊಳ್ಬೋದು. ಹಾಲು ಮತ್ತು ತುಪ್ಪ ಬಳಕೆ ಮಾಡಿ. ಹೆಚ್ಚಿನ ಪ್ರಮಾಣದಲ್ಲಿ ಡೈರಿ ಉತ್ಪನ್ನಗಳ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ಸ್ವಲ್ಪ ಜನರಿಗೆ ಹಾಲಿನ ಜೊತೆ ತುಪ್ಪ ಮಿಶ್ರಣ ಮಾಡ್ಕೊಂಡು ಕುಡಿಯೋದ್ರಿಂದ ಕರುಳಿನ ಚಲನೆ ಆರೋಗ್ಯಕರವಾಗಿರುತ್ತೆ ಅನ್ನೋದು ತಿಳಿದಿಲ್ಲ.
ಆಯುರ್ವೇದದ ಪ್ರಕಾರ ಮಲಬದ್ಧತೆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಬಹಳ ಹಿಂದಿನಿಂದಲೂ ಈ ತಂತ್ರನ ಬಳಕೆ ಮಾಡ್ತಾಯಿದ್ರು. 1ರಿಂದ 2 ಚಮಚ ತುಪ್ಪ ಮತ್ತು ಒಂದು ಲೋಟ ಬಿಸಿ ಹಾಲು ನೈಸರ್ಗಿಕವಾಗಿ ನಿಮ್ಮ ಕರುಳಿನ ಚಲನೆಯನ್ನು ಸರಿಪಡಿಸುತ್ತೆ ಅಂತಲೇ ಹೇಳ್ಬೋದು. ಪೆಪ್ಪರ್ಮೆಂಟ್ ಆಯಿಲ್. ಪೆಪ್ಪರ್ಮೆಂಟ್ ಆಯಿಲಲ್ಲಿ ನಿಮ್ಮ ಜೀರ್ಣಾಂಗ ವ್ಯವಸ್ಥೆ, ಮಾಂಸಖಂಡಗಳನ್ನು ವಿಶ್ರಾಂತಿಗೊಳಿಸುವಂಥ ಅತ್ಯದ್ಭುತ ಲಕ್ಷಣ ಇದೆ. ಇದರಿಂದ ಮಲಬದ್ಧತೆಗೆ ಸಂಬಂಧಪಟ್ಟಂತೆ ಇರೋ ಯಾವುದೇ ಸಮಸ್ಯೆ ಆದರೂ ಸುಲಭವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಒಂದು ಗ್ಲಾಸ್ ಉಗುರು ಬೆಚ್ಚ ನೀರಿಗೆ 2ರಿಂದ 3 ಹನಿ ಪೆಪ್ಪರ್ಮೆಂಟ್ ಎಸೆನ್ಷಿಯಲ್ ಆಯಿಲ್ನ ಮಿಶ್ರಣ ಮಾಡಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದರ ಡಿಕಾಕ್ಷನ್ ತಯಾರು ಮಾಡಿ ಕುಡಿಯೋ ಅಭ್ಯಾಸ ಮಾಡಿಕೊಳ್ಬೇಕು. ಪುದೀನ ಚಹಾ ಕೂಡ ಇದೇ ರೀತಿ ಒಳ್ಳೆಯ ಪ್ರಯೋಜನ ನೀಡುತ್ತೆ. ಎಳ್ಳನ್ನು ಉಪಯೋಗಿಸಿ. ಅತ್ಯಂತ ಸಣ್ಣದಾಗಿ ಕಂಡುಬರೋ ಎಳ್ಳಲ್ಲಿ ಹೆಚ್ಚು ತೇವಾಂಶ ಮತ್ತು ಎಣ್ಣೆ ಅಂಶ ಇರೋ ಕಾರಣ ಇದು ಕರುಳಿನ ಭಾಗದಲ್ಲಿ ಸರಾಗವಾಗಿ ಮಲವಿಸರ್ಜನೆಗೆ ಅನುಕೂಲವಾಗಿರೋಂಥ ವಾತಾವರಣನ ನಿರ್ಮಾಣ ಮಾಡುತ್ತೆ. ಇಷ್ಟು ಮಲಬದ್ಧತೆ ಸಮಸ್ಯೆ ನಿವಾರಣೆಗೆ ಯಾವ್ಯಾವ ಮನೆಮದ್ದುಗಳನ್ನ ಮಾಡ್ಬೋದು ಅನ್ನೋದನ್ನು ಕುರಿತಾದಂಥ ಮಾಹಿತಿಯಾಗಿತ್ತು. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ Nammane maddu ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.